ಶ್ರೀಯುತ ಎಸ್.ಎನ್. ಚನ್ನಬಸಪ್ಪನವರು ಉಪಸ್ಥಿತರಿದ್ದಾರೆ. ನಗರ ಬಿಜೆಪಿ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಮೋಹನ್ ರೆಡ್ಡಿ ಅವರಿದ್ದಾರೆ. ಹಾಗೂ
ಸ್ವಾಗತವನ್ನು ಬಯಸ್ತಾ, ನಮ್ಮ ಪಕ್ಷದ ರಾಷ್ಟ್ರೀಯ ಚಿಂತನೆಯಂತೆ ಈಗಾಗಲೇ ದೇಶದಾದ್ಯಂತ ಸದಸ್ಯತ್ವ ಅಭಿಯಾನ ಕಳೆದ ಬಾರಿ ದೇಶದಲ್ಲಿ 18 ಕೋಟಿಗೂ ಹೆಚ್ಚು ಸದಸ್ಯತ್ವವನ್ನು ಹೊಂದಿದಂಥ ಹಿನ್ನೆಲೆಯಲ್ಲಿ ಸದಸ್ಯರನ್ನ ಮಾಡಬೇಕು ಅಂತ ಹೇಳಿ ಗುರಿ ಇಟ್ಕೊಂಡು ಈಗಾಗಲೇ ನಾವು 40,000 ಸದಸ್ಯರನ್ನ ನೋಂದಣಿ ಮಾಡಿ ಪೂರೈಸಿದ್ದೇವೆ. ಇನ್ನೊಂದು 8,000 ಸದಸ್ಯತ್ವವನ್ನು ಮಾಡಿದ್ವಿ. ಹಾಗಾಗಿ ಪ್ರತಿ ಬೂತ್ನಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಸದಸ್ಯತ್ವವನ್ನು ಮಾಡೋ. ಇನ್ನೊಂದು, ನಮ್ಮ ದೇಶ ಕಂಡ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ 74ನೇ ವರ್ಷದ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ 2ನೇ ತಾರೀಕುವರೆಗೂ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ವಿವಿಧ ಮೋರ್ಚಾಗಳ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ದೇಶ ಜನ್ಮದಿನಗಳ ಅಂಗವಾಗಿ ಸ್ವಚ್ಛತಾ ಆಂದೋಲನ, ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಅದೇ ರೀತಿ ಕಣ್ಣಿನ ತಪಾಸಣೆಯನ್ನ ಮಾಡಿಸಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಾವು 25ನೇ ತಾರೀಕಂದು 105 ಯೂನಿಟ್ ರಕ್ತದಾನವನ್ನ ಮಾಡೋದ್ರ ಮೂಲಕ ಅಭಿಯಾನ ಪ್ರಾರಂಭ ಆಗಿದೆ. ಈಗಾಗಲೇ 1,000 ಸಸಿಗಳನ್ನ ಆಯಾ ಬೂತ್ಗಳಲ್ಲಿ ನೆಟ್ಟು ಆ 29/9/2024 ನಾಳೆ ಭಾನುವಾರ ಮಹಿಳಾ ಮೋರ್ಚಾದ ವತಿಯಿಂದ ಬೊಮ್ಮನಕಟ್ಟೆಯಲ್ಲಿ ಚಿಕಿತ್ಸಾಲಯ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆಯ ವತಿಯಿಂದ ಒಂದಷ್ಟು ಆ ಭಾಗದಲ್ಲಿ ಬರುವಂಥ ಮತ್ತು ಶಿವಮೊಗ್ಗದಲ್ಲಿ ಬರುವಂಥ ಎಲ್ಲ ಉಚಿತವಾಗಿ ನಾವು ಅವರಿಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಸಲು ಈಗಾಗಲೇ ತೀರ್ಮಾನ ಮಾಡಿ ನಾಳೆ ದಿನ ಅಲ್ಲಿ ಈ ಒಂದು ಸದುಪಯೋಗವನ್ನು ನಮ್ಮ ನಗರದ ಎಲ್ಲ ಸಾರ್ವಜನಿಕರು ಬಳಸ್ಕೋಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ OBC 24ರಿಂದ ಒಟ್ಟು ಅಕ್ಟೋಬರ್ 2ರವರೆಗೆ ನಿರಂತರವಾಗಿ ಈ ಒಂದು ಸೇವಾ ಕಾರ್ಯ ಚಟುವಟಿಕೆಗಳನ್ನ ನಮ್ಮ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟನೆಗೆ MP ಅವರು ಬರ್ತಾ ಇದ್ದಾರೆ, ರಾಘವೇಂದ್ರ ಅವರು. ವಿನಂತಿಯನ್ನು ಮಾಡ್ತೇವೆ. ಎಲ್ರಿಗೂ ಧನ್ಯವಾದ. ಇದು
ಬರ್ತಾರೆ.
ಪಾಂಪ್ಲೆಟ್.